ಕ್ಲೀನಾಗಿ ನೋಡಿ ಗಾಯ್ಸ್.
ಏನಾಯ್ತಣ್ಣ? ಓಹೋ ಹೋ ಹೋ, ಬ್ಲಾಗರಾ?
ಈ ಮನುಷ್ಯನೇ.
ಮನುಷ್ಯನ? ನಿನ್ನೆವರ್ಗು ನನ್ನ ನಾಯಿ ಅಂತಿದ್ರಲ್ಲ.
ನಾಲ್ಕ್ ಮಗುಗ್ ಅಪ್ಪ ಇವನು.
ಏ, ಯಾಕಂದ್ರೆ ನಾವಿಬ್ರು ನಮಿಗಿಬ್ರು ಹೆಂಗೆ ನಾಲ್ಕು.
ಅಂಡ್ ನೋಡಿ ಎಲ್ಲಿ ಹತ್ತವ್ನೆ, ಈ ಕಬ್ಬಿಣದ ಶೀಟ್ ಮೇಲೆ ಹತ್ತವ್ನೆ. ಈ ಶೀಟ್ ಮೇಲೆ ಹತ್ತೆ ಅಲ್ಲೋಗ್ ಮಲ್ಕಂತಾನೆ ನೋಡಿ. ಅದು ಬೆಡ್ ಅವನ್ಗೆ. ನೋಡಿ ಈ ಕಡೆಯಿಂದ ತೋರಿಸಿ ನೋಡಿ, ಬೆಡ್ ಅವನ್ಗೆ.
ಏ, ನಮಸ್ಕಾರ ಗಾಯ್ಸ್, ನಂದು ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಅದಕ್ಕೋಗಿ ಸಕರ ಪಕರ ಮಾಡಿ.
ಅಂಡ್ ನೋಡಿ ಇದು ಅವ್ರ ಎಂಟೆ, ಅವ್ರ ಎಂಟಿ ನೆಲ ಮೇಲೆ ಮಲ್ಕೊಂಡೈತೆ.
ಏನು ಅಂದ್ರೆ ನಂಗೆ ಸೊಂಟ ನೋಯ್ತೈತೆ, ನಾನು ಇವತ್ ಮೇಲ್ ಬರಲ್ಲ.
ಅಂಡ್ ಇವ್ನ ನೋಡಿ ಬೇವರ್ಸಿ ಎಲ್ಲಿ ಮಲ್ಕೊಂಡವ್ನ್.
ಅಯ್ಯ, ಮೇಲೆ ಬಂದ್ ಮಲ್ಕೊಳ್ಳಿ, ಇಲ್ಲ ಫೆಮಿನಿಸಮ್ ಅನ್ನೋ ಹೆಸರಲ್ಲಿ ನನ್ನ ಹೆಸರೇ ಹಾಳು ಮಾಡ್ಬಿಡ್ತಾನೆ ಬೇವರ್ಸಿ. ಏ ಹೋಗಿ ಆಚೆಗೆ, ಯಾಕೆ ಬಂದೆ ಇಲ್ಲಿ?
ಬೇಬಿ, ನಾನು ನಿನ್ನ ತುಂಬಾ ಮಿಸ್ ಮಾಡ್ತಿದ್ದೆ.
ಏ, ನಿಜಾಗ್ಲೂನಾ?
ಏ ಅವ್ಳು ಹೇಳೋದೆಲ್ಲ ಕೇಳ್ಬೇಡ, ಮಕ್ಕದ ಮೇಲೆ ಒಂದ್ ಕುಪ್ಪುಟ್ ಓಡ್ಸಲೇ.
ಅವ್ನು ಹೇಳೋದೆಲ್ಲ ಕೇಳ್ಬೇಡ, ನಾನು ಇಲ್ಲಿ ಬರೀ ನಿಂಗೋಸ್ಕರ ನೀನ್ ಹೆಂಗಿದ್ಯಾ ಅಂತ ನೋಡಕ್ ಬಂದೆ.
Thank you.
ಯಾಕೋ ಕರಗ್ತಿದ್ಯಲೇ ಇವಾಗ ನೀನ್ thank you ಹೇಳ್ತೀಯ, ಆಮೇಲೆ ಅವಳು ಹೇಟಿ ಅಂದ್ಬಿಟ್ಟು ಹೊಂಟೋಯ್ತಾಳೆ.
ಇಲ್ಲ ಇಲ್ಲ, ನಾನು ನಿನ್ನ ಯಾವತ್ತೂ ಇನ್ ಬಿಟ್ಟೋಗಲ್ಲ.
ಅಂದ್ರೆ ಜೀವ ತಗೊಂಡೇ ಹೋಗೋದ್ ನೀನು.
ನೀನ್ ಇನ್ನ ನನ್ನ ಬಿಟ್ಟು ಆಗಲ್ಲ ತಾನೇ?
ಇನ್ಮೇಲೆ ನಾನು ನಿನ್ನ ನಿಜವಾಗ್ಲೂ ಬಿಟ್ಟೋಗಲ್ಲ.
ಏ ಅವಳು ಇನ್ನ ಐದ್ ಜನಕ್ಕೆ ಹಿಂಗೆ ಹೇಳಿರೋದು, ಅವಳ ನಂಬೇಡ, ಒಂದು ಡಿಚ್ಚಿ ಕೊಡು ಹೇಳ್ತೀನಿ.
ನಿಜವಾಗ್ಲೂನಾ?
ಇನ್ನೇನ್ ಮತ್ತೆ
ಡಿಶು. ಏ, ಬಿಡೆ ಏ, ಬಿಡೆ ನನ್ನ, ಹೋಗಿ ವಾಪಸ್ ಮನೆಗೆ. ಇವಾಗ ನಂಗೆ ತಲೆಗ್ ಬುದ್ಧಿ ಬಂತು. ಕ್ಯಾಮ್ರಾ ಯಾರು ಆನ್ ಮಾಡಿರೋದು?
ಚಿನ್ನು, ನಾನು ವಾಪಸ್ ಹೋಯ್ತಾ ಇನ್ ಬತ್ತಿಯಾ ಬರಲ್ವಾ?
ಏ, ನಿನ್ನ ಅಜ್ಜಿ ನಡಿ ನಡಿ ಮನೆಗೆ, ನಮ್ ಫ್ರೆಂಡ್ ಜೀವನ ಬಿಟ್ಟಿ ನನ್ಗೆ ಎದುರು ಮಾತಾಡ್ತೀಯ, ಹೋಗ್ ನಿನ್ನ ಅಕ್ಕನ್ನ ಕರ್ಕೊಂಬ.
ನಾನು ಅವನ ಹತ್ರ ಮಾತಾಡ್ಬೇಕು, ನೀನ್ ಬರ್ಬೇಡ. ಸರಿ, ನಾನು ಇಂದ ಹೋಯ್ತಾ ಇದೀನಿ.
ತೊಲ್ಗೆ ಫಸ್ಟ್ ಎಷ್ಟೊತ್ತು ಹೇಳ್ತೀಯ ಇನ್ನು ಹಿಂಗೆ?
ಆದ್ರೆ ಹೋಗಕ್ ಮುಂಚೆ ನಾನು ಒಂದ್ ವಿಷಯ ಹೇಳ್ಬೇಕು.
ಇವಾಗೇನೆ ಹೇಳ್ಬೇಕು ನೀನು, ಹೋಗೆ first.
I love you.
I love you too.
ನಿನ್ನ ಅಜ್ಜಿ ಬೇವರ್ಸಿ ಬಾವಾ.